ವಿಚಾರವಾಗಿ ಎನ್ ಐ ಎ ತನಿಖೆಗೆ ಅಂತ ಒತ್ತಾಯಿಸ್ತಿದ್ದಾರೆ.
ಮಾಡಿರೋ ತನಿಖೆ ಅವ್ರಿಗೆ ಸಮಾಧಾನ ಇಲ್ಲ ಅಂತ ಅವರೇ ಎಸ್ ಐ ಟಿ ಬೇಕು ಅಂತ ಹೇಳಿದವ್ರು ಅವರೇ, ಸ್ವಾಗತ ಮಾಡಿದವ್ರು ಅವರೇ, ನ್ಯಾಯ ಕೊಡಬೇಕು ಅಂತ ಅವರು ಬಾಯಿ ಯಾವತ್ತೂ ಬಿಚ್ಚಲಿಲ್ಲ. ಅವರಲ್ಲೇ ಇಂಟರ್ನಲ್ ಎರಡು ಫೈಟಿಂಗು, ಬಿಜೆಪಿಲಿ ಎರಡು ಗುಂಪು, ಅರ್ಥ ಆಯ್ತಾ? ಅವ್ರದೇ ಷಡ್ಯಂತ್ರ. ಯಾರು ಇದನ್ನೆಲ್ಲ ವ್ಯವಸ್ಥೆ ಮಾಡಿದ್ದಾರೆ, ಎಲ್ಲ ಬಿಜೆಪಿಯ ಮೂಲ ಕಾರ್ಯಕರ್ತರೇ ಇದನ್ನೆಲ್ಲ ಧರ್ಮಸ್ಥಳದವ್ರ ಮೇಲೆ ಕೆಟ್ಟ ಹೆಸರು ತರಬೇಕು ಅಂತ ಹೇಳಿ ಎಲ್ಲ ಮಾಡಿರೋರೆಲ್ಲ ಅವರೇನೆ. ಈಗ ಎಲ್ಲ ನಾಟಕನು ಆಡ್ತಾ ಇದ್ದಾರೆ.
ಡಿ ಕೆ ಶಿವಕುಮಾರ್ ಅವರು ಇತ್ತೀಚಿನ ದಿನಗಳಲ್ಲಿ ಅವರು ಒಂದು ಹೇಳಿಕೆಗೂ ಇನ್ನೊಂದು ಹೇಳಿಕೆಗೂ ತಾಳೆ ಆಗಲ್ಲ. ತಾನು ಹೇಳಿದ ಹೇಳಿಕೆಯನ್ನು ಸಮರ್ಥಿಸ್ಕೊಳ್ಳುವಂಥ ಧೈರ್ಯವನ್ನು ಅವ್ರು ಕಳ್ಕೊಂಡ್ಬಿಟ್ಟಿದ್ದಾರೆ. ನಾನೇನು ತಪ್ಪು ಮಾಡಿಲ್ಲ ಅಂದಾಗ ಕ್ಷಮೆ ಕೇಳಬೇಕಾದ ಅವಶ್ಯಕತೆನೇ ಇರಲ್ಲ. ಯಾಕೆ ಅಂದರೆ ರಾಜಕಾರಣ ಮೂರು ದಿನದ್ದು, ಆದರೆ ನಮ್ಮ ವ್ಯಕ್ತಿತ್ವ ಅದು ಸಾಯ ಸತ್ ನಂತರವೂ ಇರುತ್ತೆ, ನಮ್ಮ ವ್ಯಕ್ತಿತ್ವ ಬದುಕಿರುತ್ತೆ. ಹಾಗಾಗಿ ನಾನು ಹೇಳಿದ ಸತ್ ನಂತರನೂ ವ್ಯಕ್ತಿತ್ವ ಬದುಕಿರುತ್ತೆ. ಆಗ ಆ ವ್ಯಕ್ತಿತ್ವಕ್ಕೆ ಬೆಲೆ ಕೊಡೋರು ತಪ್ಪು ಮಾಡಿಲ್ಲ ಅಂದಾಗ ಕ್ಷಮೆ ಕೇಳಲ್ಲ. ಹಾಗಾಗಿ ನಾನು ನಾಳೆ ಬೆಳಿಗ್ಗೆ ನಾನು ಸುಮ್ಮನೆ ಹೇಳಿದೆ ಅಂತ ಹೇಳಿದ್ರು ಹೇಳ್ಬೋದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.